ಹಾಯ್ ಫ್ರೆಂಡ್ಸ್, ನಮಸ್ಕಾರ. KVM ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಸ್ನೇಹಿತರೆ, ನಾನು ನಿಮಗೆ ನೀವು ಸಿಮ್ ಇಲ್ಲದೆ ನೀವು ಯಾರಿಗಾದರೂ ನೀವು ಕಾಲ್ ಮಾಡ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ನಿಮಗೆ ಅದಕ್ಕೆ ಸಿಮ್ ಬೇಕಾಗಿಲ್ಲ, ಯಾವುದೇ ಥರ ರೀಚಾರ್ಜ್ ಬೇಕಿಲ್ಲ. ಜಸ್ಟ್ ನಿಮಗೆ ಇದರಲ್ಲಿ ವೈಫೈ ಅಷ್ಟೇ ಬೇಕಾಗುತ್ತೆ. ಈ ವೈಫೈನ ನಿಮ್ಮ ಫ್ರೆಂಡ್ ಅಥವಾ ಯಾರಾಗಿರ್ಬೋದು ಅವ್ರ ಹತ್ರ ಹಾಟ್ಸ್ಪಾಟ್ ಕಲೆಕ್ಟ್ ಮಾಡ್ಕೊಂಡು ನೀವು ವೈಫೈನ ತಗೊಂಡು ನೀವು ಇದರ ಈ ಒಂದು website ಮುಖಾಂತರ ನೀವು ನಿಮ್ಮ ಫ್ರೆಂಡ್ಸ್ಗೆ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು ಸಿಮ್ ಇಲ್ಲದೆ ಕಾಲ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ನಿಮಗೆ ರೀಚಾರ್ಜ್ ಇಲ್ಲದೆ ಕೂಡ ನೀವು ಇದರಿಂದ ಕಾಲ್ ಮಾಡ್ಬೋದು ಸ್ನೇಹಿತರೆ. ಹಾಗಾದರೆ ಆ ಒಂದು website ಯಾವುದಂತ ಹೇಳುವ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಕಾಮೆಂಟ್ನಲ್ಲಿ ನೀವು ಬೇಡ ಅಂತ ಕಾಮೆಂಟ್ ಮಾಡಿ, ಹಾಗೆ ಡಿಸ್ಲೈಕ್ ಕೂಡ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಆ ಒಂದು website LINK ಅನ್ನೋದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಲ್ಲ, ಅಲ್ಲಿ ಹೋಗಿ ನೀವು ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ನಿಮಗೆ ಬರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು, ಈ ಒಂದು website ಹೆಸರು ಬಂದು ನಿಮಗೆ USA phone pro ಅಂತ ಇಲ್ಲಿ ನೋಡ್ತಿರ್ಬೋದು. ಈ ರೀತಿ ಬರುತ್ತಲ್ಲ, ಸ್ಕ್ರೋಲ್ ಮಾಡಿದ್ರೆ ನಿಮಗೆ ಕೆಳಗೆ ನೋಡ್ತಿರ್ಬೋದು ಲುಕ್ ಅಪ್ ಆ್ಯಂಡ್ ಕಾಲ್ ಅಂತ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಏನು ಮಾಡ್ಬೇಕನ್ಕಂದ್ರೆ ಕಾಲ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕಾಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಾಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನಿಮಗೆ ಫ್ಲಾಗ್ ಕಾಣುತ್ತಲ್ಲ, ಆ ಫ್ಲಾಗನ್ನು ಕ್ಯಾನ್ಸಲ್ ಮಾಡಿಕೊಂಡು ನಮ್ಮ ಒಂದು ಇಂಡಿಯಾ ಫ್ಲಾಗನ್ನು ನೀವು ಇಲ್ಲಿ ತಗೋಬೇಕಾಗುತ್ತೆ. ನೋಡ್ತಿರ್ಬೋದು, ತಗೊಂಡ ತಕ್ಷಣ ಪಕ್ಕದಲ್ಲಿ ಎಂಟರ್ ನಂಬರ್ ಅಂತ ಇರುತ್ತಲ್ಲ, ಅಲ್ಲಿ ಫೋನ್ ನಂಬರ್ ಎಂಟರ್ ಮಾಡಬೇಕಾಗುತ್ತೆ. ಜಸ್ಟ್ ನಾನು ಯಾವುದೋ ಒಂದು ಫೋನ್ ತೋರ್ಸಕತ್ತಿದ್ದೀನಿ ನಂಬರ್ ಅನ್ನೋದು. ನಂತರ ಕಾಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಾಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆ ಫೋನ್ ಅನ್ನೋದು ಅವ್ರಿಗೆ ಹೋಗುತ್ತೆ. ಯಾಕಂದರೆ ನಂಬರ್ ಅನ್ನೋದು ಹೊಡೆದಿಲ್ಲ, ಬಟ್ ಯಾವುದೋ ಒಂದು ಜಾಸ್ತಿ ನಂಬರ್ ಹೊಡೆದಿದ್ದೀನಿ, ಅದಕ್ಕೆ ಹೋಗಬಲ್ತು. ನೀವು ಒಂದೊಂದು ನಂಬರನ್ನು ಟೈಪ್ ಮಾಡಿ ನಿಮಗೆ ಯಾರಿಗೆ ಹೋಗ್ಬೇಕಲ್ಲ ಅವ್ರಿಗೆ ಹೋಗುತ್ತೆ ಸ್ನೇಹಿತರೆ. ಅಲ್ಲಿ ನೋಡ್ತಿರ್ಬೋದು, ಅಲ್ಲಿ ನೀವು ಫ್ರೀಯಾಗಿ ಯಾವುದೇ ಸಿಮ್ ಇಲ್ಲದೆ ನೀವು ಅವರಿಗೆ ಫೋನ್ ಅನ್ನೋದು ಮಾಡ್ಬೋದು. ಜಸ್ಟ್ ನೀವು ವೈಫೈ ಮುಖಾಂತರ ನೀವು ನಿಮ್ಮ ಫ್ರೆಂಡ್ಸ್ಗೆ ಆಗಿರ್ಬೋದು, ನಿಮ್ಮ ಗರ್ಲ್ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರಿಗೆ ಈ ರೀತಿ ನೀವು ಫೋನ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ಟೈಮ್ನವರು. Bye and take care. Jai Hind, Jai Karnataka.